ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ತುಂಬ ಜನ ಇದ್ದಾರೆ. ದೇವಿ ಅನ್ನುವಂಥ ಪಾತ್ರ ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಹೌದು.
ಸೊ ನೀವು ಏನು ಹೇಳ್ತೀರಿ ಇದ್ರ ಬಗ್ಗೆ? ನಿಮ್ಮ ಸಪೋರ್ಟ್, ನಿಮಗೆ ಸಪೋರ್ಟ್ ಮಾಡ್ತಿರೋರ ಬಗ್ಗೆ ಏನು ಹೇಳ್ತೀರಿ?
ಸೊ ನಾನು ಫಸ್ಟ್ ನಾವು serial ಅಂದರೆ ಈ ಪ್ಲಾಟ್ನ ಶುರು ಮಾಡಿದ್ದು because ನಾವು ಮಧ್ಯದಲ್ಲಿ ಎಂಟ್ರಿ ಆಗಿದ್ದು ಸೀರಿಯಲಲ್ಲಿ. Already two seventy eight episodes ಆಗಿತ್ತು ನಾನು ಬರೋದಕ್ಕಿಂತ ಮುಂಚೆ. ಸೊ ನಮ್ಮ ಎಂಟ್ರಿ ಆದಾಗ ನಾನು ಅಂದ್ಕೊಂಡಿದ್ದು, ನಮ್ಮದೊಂದು ಪ್ರೋಮೋ ಶೂಟ್ ಮಾಡಿದಾಗ ನಾನೇ ಫಸ್ಟ್ ಇದಕ್ಕೆ ಎಂಟ್ರಿ ಆಗ್ತಿರೋದು ಆ್ಯಸ್ ಅ ವಿಲನ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ರೋಮೋ ಶೂಟಲ್ಲಿ ಆಲ್ಮೋಸ್ಟ್ ಬೇರೆ ಬೇರೆ ಫೇಸ್ಗಳಿತ್ತು. ನಾನು ಯಾರನ್ನೂ ಏನು ಮಾತಾಡ್ಸಿರ್ಲಿಲ್ಲ ಇನ್ the beginning. ನಾನು ನನ್ನ ಪಾಡಿಗೆ ಏನೋ ಒಂದು ಕಡೆ ಸುಮ್ಮನೆ ಕುತ್ಕೊತಾ ಇದ್ದೆ, ಅವ್ರವ್ರ ಪಾಡಿಗೆಲ್ಲ ಮಾಡ್ತಿದ್ರು. ಅದಾದ್ಮೇಲೆ ನನಗೆ ಗೊತ್ತಾಗಿದ್ದು ಇವ್ರು ಅಷ್ಟು ಜನ ಏನು ಅಲ್ಲಿ ಒಂದು ಏಳು ಆರೇಳು ಜನ ಪಾತ್ರ, ಹೊಸ ಪಾತ್ರ ಬಂದಿತ್ತು, ಎಲ್ಲ ಹೊಸಬ್ರೆ, ಎಲ್ಲರೂ ಹೊಸದಾಗಿ ಎಂಟ್ರಿ ಆಗ್ತಾ ಇರೋದು, ಇದು ಬೇರೆ ಹೊಸ ಸ್ಲಾಟು, ಹೊಸ ಪ್ಲಾಟ್ ಶುರು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ತುಂಬ ನೆಗೆಟಿವ್ಸ್ ಇದ್ದಾರೆ, ಅಂದರೆ ಲೈಕ್ ಆಲ್ಮೋಸ್ಟ್ ಫೋರ್ ಫೈವ್ ನಮ್ಮ ಸೀರಿಯಲಲ್ಲೇ ಅನ್ಸುತ್ತೆ ಇಷ್ಟೊಂದು ಜನ ನೆಗೆಟಿವ್ಸ್ ಇರೋದು. But it's a challenge and competition because ಅವ್ರು ಚೆನ್ನಾಗಿ ಮಾಡಿದ್ರೆ ನಾವು ಇನ್ನೂ ಚೆನ್ನಾಗಿ ಮಾಡಬೇಕು. ಈಗ ಯೂಶ್ವಲ್ ಆಗಿ ನೆಗೆಟಿವ್ಸ್ ಅಂತ ಬಂದ ಕೂಡಲೇ ಅವ್ರದ್ದು ನಮ್ಮದೇ ಸೀನ್ಸ್ ಯಾವಾಗಲೂ ಇರುತ್ತೆ. ಸೊ ಯಾವಾಗಲೂ ಒಂದು ಕಾಂಪಿಟೇಟಿವ್ನೆಸ್ಸಲ್ಲಿ ಅವರು ಚೆನ್ನಾಗಿ ಮಾಡಬೇಕು, ನಾನು ಅವ್ರನ್ನ ತಿಂದಾಕ್ಬೇಕು ಸೀನಲ್ಲಿ, ನಾನು ಇವ್ರನ್ನ ತಿಂದಾಕ್ಬೇಕು ಅನ್ನೋದೇ ತಲೆಯಲ್ಲಿರುತ್ತೆ. So we always have that challenging that like ಏನೋ ನೋ ನಾನು ಇವ್ರಿಗಿಂತ ಚೆನ್ನಾಗಿ ಮಾಡಬೇಕು, ಓಕೆ ಓ ಈ ಈ ಡೈಲಾಗ್ ಇದ್ದರೆ ನಾನು ಈ ರೀತಿ ಮಾಡ್ಯುಲೇಷನ್ ತೊಗೊಂಡು ಇವ್ರನ್ನ ಇನ್ನೂ ತಿಂದಾಕ್ಬೇಕು, ಅದೇ ಇದರಲ್ಲಿರುತ್ತೆ. ಒಂದು ಕಾಂಪಿಟೇಟಿವ್ ಸ್ಪಿರಿಟಲ್ಲಿ ಮಾಡ್ತಾ ಇರ್ತೀವಿ ನಾವು.
ಓಕೆ, ಹೀರೋ ಪಾತ್ರ ಅಂತ ಬಂದಾಗ ಅಥವಾ ನಾಯಕ ನಟನ ಪಾತ್ರ ಬಂದಾಗ ನೀವು ಆ್ಯಕ್ಚುಲಾಗಿ ಹೀರೋ ಆಗಿ ಮಾಡಿರೋರಿಗೆ ವಿಲನ್ನನ್ನು ಚೂಸ್ ಮಾಡೋದು ತುಂಬ ಅಂದರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಸೊ ಹೆಂಗೆ ಎಸ್ ಅಂತ ಹೇಳಿದ ಹೆಂಗೆ ನೀವು ಯಾವ ಥಾಟಲ್ಲಿ ಯಾವ ಟೈಮಲ್ಲಿ ಸ್ಟೋರಿ ಲೈನ್ ಕೇಳ್ಕೊಂಡ, ಅಥವಾ ಕೆಲವ್ರು ಹೇಳ್ತಾರೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಕೊಟ್ಟರೆ ಅದಕ್ಕೂ ಕೂಡ ಒಪ್ಕೋತಾರೆ ಅಂತ, ನಿಮ್ದು ಏನು ಥಾಟ್ ಇತ್ತು?
ನನಗೆ ಮೇನ್ಲಿ ನಾನು ಒಪ್ಕೊಂಡಿದ್ದು ಕ್ಯಾರೆಕ್ಟರ್ಗೋಸ್ಕರ, because character ತುಂಬ ಒಂದು ವೆಯ್ಟೇಜ್ ಇದೆ. ನನಗೆ ನಾನು ಆಡಿಷನ್ಗೆ ಹೋದಾಗಲೂ ನಾನು ಹೋಗಿದ್ದ ರೀತಿ ಇರ್ಬೋದು, ನನ್ನ ಕಾಸ್ಟ್ಯೂಮ್ ಸೆಟಪ್ ಇರ್ಬೋದು, ನನಗೆ ಆ ಅದೆಲ್ಲ ತುಂಬ ಇಷ್ಟ ಆಯಿತು. ಅದಾದಮೇಲೆ when they explain like ಏನೋ ಕ್ಯಾರೆಕ್ಟರ್ ಈ ರೀತಿ ಬರುತ್ತೆ, ಹೀರೋ ತಮ್ಮನೇ ಆಗಿರ್ತೀರ, ಸೊ ತುಂಬ ಸ್ಕ್ರೀನ್ ಪೇ ಸ್ಕ್ರೀನ್ ಸ್ಪೇಸು ಇರುತ್ತೆ, ಅದೇ ರೀತಿ ಇಂಪಾರ್ಟೆನ್ಸ್ ತುಂಬ ಇರುತ್ತೆ ಅಂತ ಹೇಳಿ. ಅದಾದಮೇಲೆ ನನಗೊಂದು ಸ್ವಲ್ಪ ಸ್ಟೋರಿ ಎಲ್ಲ ಕೇಳಿದ ಮೇಲೆ ಪ್ಲಾಟ್ ಹೇಗಿದೆ ಅಂತೆಲ್ಲ ತಿಳ್ಕೊಂಡಾದ್ಮೇಲೆ ನನ್ನ ಟು ಬಿ ಆನೆಸ್ಟ್ ನಾನು ರೆಡಿ ಇರಲಿಲ್ಲ ಮಾಡೋದಕ್ಕೆ ನೆಗೆಟಿವು.
ಹ್ಞೂ
ಬಟ್ ಸಮ್ಹೌ ಹೇಗೆ ಒಪ್ಕೊಂಡೋ ಗೊತ್ತಿಲ್ಲ, ಬಟ್ ಒಪ್ಕೊಂಡಾದ್ಮೇಲೆ ಇವಾಗ ನನಗೆ ಮಜಾ ಬರ್ತಾ ಇದೆ.
ಓಕೆ, ನೀವು ಸಿನಿಮಾ ಕೂಡ ಮಾಡಿರೋದ್ರಿಂದ ಸಿನಿಮಾ serial ಎರಡರಲ್ಲಿ ನಿಮಗೆ ಯಾವುದು ಬೆಟರ್ ಅಂತ ಅನ್ಸುತ್ತೆ ಅಥವಾ ಯಾವ್ದು ಈಸಿ ಅನ್ಸುತ್ತೆ?
ಹೌದು.
ಆ್ಯಕ್ಟಿಂಗ್ ಕೆಲವ್ರು ಹೇಳ್ತಾರೆ ಸೀರಿಯಲಲ್ಲಿ ತುಂಬ ಎಕ್ಸಾಜರೇಟ್ ಮಾಡಬೇಕು, ಸಿನಿಮಾದಲ್ಲಿ ಆ ರೀತಿ ಇಲ್ಲ, ಒಂದು ಶಾರ್ಟ್ ಕೊಟ್ಟರೆ ಆಯಿತು ಅಂತ.
ಯಾ
ನೀವೇನು ಹೇಳ್ತೀರಿ?
ಸಿ ಸಿನಿಮಾ ಹೇಗೆ ಅಂತ ಹೇಳಿದ್ರೆ, ನಾವು ಎಂಟೈರ್ ಸಿನಿಮಾನ ಒಂದು starting point, mid point and end ಅಂತ ಹೇಳಿ ಕ್ಲೈಮ್ಯಾಕ್ಸಲ್ಲಿ ಮುಗಿಸ್ಬಿಡ್ತೀವಿ. Serial ಅಂತ ಬಂದಾಗ ಪ್ರತಿಯೊಂದು episode is a cinema. So ಪ್ರತಿಯೊಂದು ಎಪಿಸೋಡಲ್ಲಿ ನಾವು ಸ್ಟಾರ್ಟಿಂಗ್ ತೋರಿಸ್ಬೇಕು, ಮಿಡಲ್ ತೋರಿಸ್ಬೇಕು, ಕ್ಲೈಮ್ಯಾಕ್ಸ್. ಅಂದರೆ ಪ್ರತಿಯೊಂದು ಎಪಿಸೋಡಲ್ಲೂ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಟ್ಟಿರಬೇಕು, ಏನಾದರೂ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇಟ್ಟಿರಬೇಕು. ಆ serial ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ನಮಗೆ ಸೀನು ಇವಾಗ ಮಾಡ್ತಿದ್ದಾರೆ ಅಂತ ಅನ್ ಮಾಡ್ತಿದ್ದಾರೆ, ಈಗ ಲೈಟಿಂಗ್ಸ್ ಎಲ್ಲ ನಡೀತಿದೆ ಅಂದಾಗ ಟೂ ಮಿನಿಟ್ಸ್ ಮುಂಚೆ ನಮಗೆ ಸೀನ್ ಪೇಪರ್ ಕೊಡ್ತಾರೆ. ಓಕೆ, ಇದಿರುತ್ತೆ, ಈಗೀಗ ಡೈಲಾಗು ಅಂತ ಹೇಳಿ. ಸಿನಿಮಾದಲ್ಲಿ ಆಗಿರೋದಿಲ್ಲ. ಪ್ರಿಪ್ರೇಷನ್ಗೆ ಅಂತ ಅದರದ್ದೇ ಒಂದು ಟೈಮ್ ಲೈನ್ ಇರುತ್ತೆ, ಟೈಮ್ ಸೆನ್ಸ್ ಇರುತ್ತೆ. ಈಗೇನೋ ಒಂದು ಬಾಡಿ ಶಾಟ್ ತೋರಿಸ್ಬೇಕು ಅಂದ್ರೆ ನಮಗೆ ಬಾಡಿಗೆ ವರ್ಕೌಟ್ ಮಾಡೋದಕ್ಕೆ ಒಂದು ಒಂದು ತಿಂಗಳು, ಎರಡು ತಿಂಗಳು ಈ ರೀತಿ ಟೈಮ್ ಎಲ್ಲ ತೊಗೊಂಡು ಮಾಡ್ಬೋದು. ಬಟ್ ಇದರಲ್ಲಿ ನಮಗೆ ನಾಳೆ ಏನು ಸೀನ್ ಇರುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ, ಅಥವಾ ನೆಕ್ಸ್ಟ್ ಏನು ಸೀನ್ ಇರುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಸಡನ್ನಾಗಿ ಸೀನ್ ಪೇಪರ್ ಕೊಡ್ತಾರೆ, ನಾವು ಟಕ ಟಕ ಅಂತ ಬೈ ಹ್ಯಾಟ್ ಮಾಡಬೇಕು. ಮೇನ್ಲಿ ಏನಂತ ಹೇಳಿದ್ರೆ, ಇದು ಇಷ್ಟು ಇವತ್ತಿನ ದಿನದಲ್ಲಿ ಇಷ್ಟು ಸೀನ್ ಕಂಪ್ಲೀಟ್ ಆಗಬೇಕು ಅಂತ ಇರುತ್ತೆ, ಅದು ಕಂಪ್ಲೀಟ್ ಆಗಲೇಬೇಕು no matter what. So artist ಆಗಿ ನಾವು ಜಾಸ್ತಿ ಟೇಕ್ಸ್ ತಗೊಳ್ಳೋ ಹಾಗಿಲ್ಲ. ಆರ್ಟಿಸ್ಟ್ ಆಗಿ ನಾವು ಏನೇ ಒಂದು ಕೊಡ್ತಾರೆ ಅದನ್ನು ಎಷ್ಟು ಎಕ್ಸಾಜುರೇಷನ್, ಹೇಗೆ ಸಿನಿಮಾದಲ್ಲಿ ಏನಂತ ಹೇಳಿದ್ರೆ ಅಷ್ಟು ದೊಡ್ಡ ಸ ಪರದೆಯಲ್ಲಿ ನೀವು ಒಂದು ಸ್ವಲ್ಪ ಕಣ್ ಪಿಳುಕ್ಸಿದ್ರು ಸಹ it's a huge expression. But ಸೀರಿಯಲಲ್ಲಿ ಆಗಿರೋದಿಲ್ಲ, ಒಂದು ಸ್ವಲ್ಪ ಎಕ್ಸಾಜುರೇಷನ್ ಮಾಡಲೇಬೇಕಾಗತ್ತೆ, ಆವಾಗಲೇ ಆ ಕ್ಯಾರೆಕ್ಟರ್ಗೆ ಇನ್ನೊಂದು ಸ್ವಲ್ಪ ಹೈಲೈಟ್ ಆಗೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ.